ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಮಾತಾಡ್ಬೇಕಂದ್ರೆ ಅವರಲ್ಲಿ ಕೇಳ್ಕೊಳ್ತೇವೆ.
ರೈತ ಪ್ರತಿನಿಧಿಗಳಾಗಿ, ರೈತ ಸ್ವತಃ ರೈತರಾಗಿ ಕಬ್ಬನ್ನು ಸಾಗಿಸುತ್ತಿರುವಂಥ ಎಲ್ಲ ಮಾಲಕ ವರ್ಗವೇ, ಇಲ್ಲಿ ಸ್ಥೂಲವಾಗಿ ಇದರ ಈ ಹೋರಾಟದ ಬಗ್ಗೆ ತಮ್ಮ ನಿರೂಪಣೆಯನ್ನು ಮಾಡಿದ್ದಾರೆ. ನಾನು ಬರುವಾಗ ತಹಸೀಲ್ದಾರ್ಗೆ ಮಾತಾಡ್ಕೊಂಡು ಬಂದೆ. ಕರೆಪ್ಪ ಬೆಳ್ಳಿಯವರಲ್ಲಿ ಎರಡು ಸರಿ ಬಂದಿರುತ್ತೆ. ಎರಡು ಸಲ ಈ ಹೋರಾಟಕ್ಕೆ ಭೇಟಿ ಕೊಟ್ಟಿದ್ದು ಅಂತ ಹೇಳಿದರು. ಯಾಕೆ ನೀವು ಹೋಗ್ತಾ ಇಲ್ಲ ಅಧಿಕಾರಿಗಳಂತ ನಾನು ಕೇಳಿದಾಗ, ನಾನು ಎರಡು ಸಲ ಹೋಗಿದ್ದೆ ಅಂತ ಹೇಳಿದಾಗ ಅದೇ ರೀತಿ ಅವರು ಹೇಳಿದರು. ಸಂಧಾನ ಸಭೆಯಲ್ಲಿ 57 ರೂಪಾಯಿ ಕೊಡುವಂಥ ಕೆಲಸವನ್ನು ಮಾಡಿದರು. ಎರಡನೇ ರೀತಿಯಲ್ಲಿ 28, ಅರ್ಧ ಅರ್ಧ ಮಂದಿ ಕೊಟ್ಟಂತ ಕರೆಪ್ಪ ಬೆಳೆಯವರು ಹೇಳಿದ್ದಾರೆ. ಬಹುಶಃ ನಾವೆಲ್ಲ ಇವತ್ತು ಬಹುಶಃ ಮುಗಿಬೋದು ಅಂತ ಅವರು ಮಾತನ್ನು ಹೇಳ್ತಾರೆ. ನಾವು ಯಾರು ಈಗಾಗಲೇ DC ಜಿಲ್ಲಾಧಿಕಾರಿಗಳ ಕಂಟ್ರೋಲ್ನಲ್ಲಿ ಇವತ್ತು ಬಹುಶಃ ಮೀಟಿಂಗ್ ನಡೀತಾ ಇದೆ ಅಂತ ಹೇಳಿ ಇದನ್ನು ಕರೆಪ್ಪ ಬೆಳೆಯವರು ತಿಳಿಸಿದ್ದಾರೆ. ಬಹುಶಃ ನಾನು ಯಾವುದೇ ರೀತಿಯಾಗಿ ಈ ಭಾಗದ ಒಬ್ಬ ಮಾಜಿ ಶಾಸಕನಾಗಿರ್ಬೋದು, ನಿಮ್ಮೆಲ್ಲರ ರೈತರ ಪ್ರತಿನಿಧಿಯಾಗಿ ನಾನು ರಮೇಶ್ ಜಿಗಜಿಣಗಿಯವರ ಜೊತೆ, MP ಭಾಗದ ಶಾಸಕರ ಜೊತೆ ಓಡಿ ನಾಳೆ ಅವರು ಕರ್ಕೊಂಡು DC ಆಫೀಸ್ಗೆ ಹೋಗ್ತೀನಿ. DC ಜಿಲ್ಲಾಧಿಕಾರಿಗಳ ಆಫೀಸ್ಗೆ ಹೋಗಿ ಒತ್ತಡ ಹಾಕುವಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಬಹುಶಃ ಒಂದು ಕಾರ್ಖಾನೆ ನೀವು ಮಾತು ಕೊಟ್ಟಂತೆ ಎರಡೂ ಕಾರ್ಖಾನೆಗಳಿಗೆ ಮಾತು ಕೊಟ್ಟಿದ್ದೀರಿ. ಎಲ್ಲಿ ನೀವು ಘತ್ತರಗಿ ಫ್ಯಾಕ್ಟ್ರಿಗೂ ಮತ್ತು ಬಾಲಾಜಿ ಫ್ಯಾಕ್ಟ್ರಿಗೆ ನಿಮ್ಮ ಬಾಯಿಂದ ಬಂದಂಥ ಮಾತುಗಳು, ಆ ಮಾತಿನಂತೆ ರೈತರು ನಡೆಯುವಂಥ ಕೆಲಸ ಮಾಡಬೇಕಂತ ರೈತರ ಒತ್ತಾಯಿಸಿದೆ. ಆ ಒತ್ತಾಯದಂತೆ ನೀವು ನಡಿಬೇಕಂತ ಒಂದು ಹೇಳಿದ್ದಾರೆ. ಅದಕ್ಕೆ ದಯವಿಟ್ಟು ನಾನು ಜಿಲ್ಲಾಧಿಕಾರಿಗಳ ಮೇಲೆ ಈ ಫ್ಯಾಕ್ಟ್ರಿ ಓನರ್ಗಳನ್ನು ಕರೆಸಿ, ಆದಷ್ಟು ಬೇಗನೆ ಫ್ಯಾಕ್ಟ್ರಿ ಓನರ್ಗಳನ್ನು ಕರೆಸಿ ಒಂದು ಮಾತುಕತೆ ಮಾಡಿ, ಸಂಧಾನ ಮಾಡಿ, ಆದಷ್ಟು ಬೇಗನೆ ಈ ನಿಮಗೇನು ನ್ಯಾಯ ಸಿಗಬೇಕು, ಈ ರೈತ ಕುಲಕ್ಕೆ ಏನು ನ್ಯಾಯ ಸಿಗಬೇಕು, ಆ ರೈತ ಕುಲಕ್ಕೆ ನ್ಯಾಯ ಸಿಗುವಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಜೊತೆಗೆ ನಿಮ್ಮಂಗೆ ಬಹುಶಃ ನಾವು ಆ ಕಡೆಯಿಂದ ಬರ್ಲತ್ತರು. ಬಹುಶಃ ಯರಗಲ್ ಕ್ರಾಸ್ನಲ್ಲಿ ರೈತರು ಹೋರಾಟ ಮಾಡ್ತಿದ್ದಾರೆ. ಕಬ್ಬು ಪಾಪ ಅಲ್ಲೊಂದು ಹೀಗೆ ಟೆಂಟ್ ಹುಡ್ಕೊಂಡು ರೈತರು ಕುಂತಿದ್ದಾರೆ. ಬಹುಶಃ ನಾನು ಬೆಳಗ್ಗೆ ಬೆಂಗಳೂರಿಂದ ಬಂದು ಬಂದು ಒಂದು ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಲಗ್ನ ಮುಗಿಸ್ಕೊಂಡು ಈಗ ತಮ್ಮ ಹತ್ರ ಬಂದಿದ್ದೇನೆ. ಯಾಕಂದರೆ ಬಹುಶಃ ನಾನು ಇದು ಈ ಮುಂಚೆನೆ ನಾವು ಎಲ್ಲ ತಹಸೀಲ್ದಾರ್ ಆಫೀಸಿಗೆ ಹೋರಾಟ ಮಾಡಿದ್ದೀವಿ ನಮ್ಮ ರೈತರು ನಿಮ್ಮ ಪರವಾಗಿ. 4,500 ಸಿಗಬೇಕು ರೈತರಿಗೆ, 4.5 ಸಿಗಬೇಕು ಅಂದರೆ ಬಹುಶಃ ಇವತ್ತು ವಿಶೇಷವಾಗಿ ಈ ರೈತ ಚಳವಳಿ ಇಡೀ ಕರ್ನಾಟಕ ತುಂಬ ಹರಡ್ತಾ ಇದೆ. ಸ್ವಲ್ಪ ಈಗಿಂದ ಈಗಿನ ಸ್ವಲ್ಪ ಈಗ ಇವತ್ತು ರೈತ ಕಣ್ತೆರೆದಿದ್ದಾನೆ, ಈಗ ರೈತರಿಗೆ ನ್ಯಾಯ ಸಿಗ್ತದೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂದರೆ ನಮ್ಮ ಬಹುಶಃ 3,300 ಕೊಡ್ತಾರಲ್ಲ ಅಂತ ಇವತ್ತಿತ್ತು. ರೈತ ಕುಲಕ್ಕೆ ಇವತ್ತು ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ. ಅಂತಹ ಸಂದರ್ಭದಲ್ಲಿ ಇವತ್ತು ಅಫಜಲ್ಪುರದಲ್ಲಿ ಹೋರಾಟ ನಡೀತಾ ಇದೆ, ಇವತ್ತು ಹಾವೇರಿಯಲ್ಲಿ ನಡೀತಿದೆ, ಅನೇಕ ಇವತ್ತು ಎಲ್ಲ ಕಡೆ ಇವತ್ತು ರೈತ ಇವತ್ತು ವಿಶೇಷವಾಗಿ ಬಾಗಲಕೋಟೆ, ಕಲಬುರಗಿ ಇರ್ಬೋದು, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇನ್ನೂ ನ್ಯಾಯ ಇವತ್ತು ನಮ್ಮ ರೈತರ ಪರವಾಗಿ ನ್ಯಾಯ ಸಿಕ್ಕಿಲ್ಲ. ಏನೋ ಬೆಳಗಾವದವರು ನ್ಯಾಯ ಪರವಾಗಿ ಇವತ್ತು ಹೋರಾಟವನ್ನು ಗೆದ್ದಿದ್ದಾರೆ. ಅದೇ ನ್ಯಾಯ ನಮಗೂ ಸಿಗಬೇಕಂತ ನಮಗೆಲ್ಲ ರೈತ ಕುಲದ ಹೋರಾಟ ಒಂದು ರೈತರ ಸಂಕಲ್ಪ ಇದೆ. ಆ ಸಂಕಲ್ಪದಲ್ಲಿ ನಾವು ನೀವೆಲ್ಲರ ಬಾಯಿಗೆ ಹೋಗೋಣ. ರೈತ ಕುಲಕ್ಕೆ ಯಾವತ್ತೂ ಅನ್ಯಾಯ ಆಗಬಾರ್ದು. ಆ ಅನ್ಯಾಯದ ದಿಶೆಯಲ್ಲಿ ಏನಾದರೂ ತೊಂದರೆ ಆದರೆ ನಾವೆಲ್ಲ ಇವತ್ತು ಹೋರಾಟದ ಮುಂಚೂಣಿಯಲ್ಲಿ ನಿಂತು ಹೋರಾಟಕ್ಕೆ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತೀನಿ ಎಂಬ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಒಂದು ನಾನು ಮಾತನ್ನು ಮುಗಿಸ್ತೀನಿ.